ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತವು ನಿನ್ನ ಕಣ್ಣುಗಳನ್ನು ತೆರೆಯುವಾಗ ನಿನ್ನನ್ನು ದೇವರೆಡೆಗೆ ಕರೆದುಕೊಂಡು ಹೋಗುವಂತಹ ಒಂದು ಸಾಧನವಾಗಿದೆ. ನಿನ್ನ ಜೀವಮಾನವಿಡೀ ನಿನ್ನ ದೇವರೊಂದಿಗೆ ಪ್ರಯಾಣವನ್ನು ಮಾಡುವಾಗ ದೇವರು ನಿನ್ನನ್ನು ಅನುಗ್ರಹಿಸುವ ದೇವರಾಗಿದ್ದಾರೆ. ಓ ನನ್ನ ಸಹೋದರ ಸಹೋದರಿಯೇ, ನಿನ್ನ ಜೀವನದಲ್ಲಿ ಬಡತನವಿರಬಹುದು ಅಥವಾ ಸೆರೆಗಳಲ್ಲಿ, ಸಾಲದ ಸೆರೆಗಳಲ್ಲಿ ನೀನು ಸಿಲುಕಿರಬಹುದು ಅಥವಾ ಅವಮಾನದ ಸೆರೆಗಳಲ್ಲಿ ಸಿಲುಕಿರಬಹುದು. ಯಾರಾದರೂ ನಿನ್ನನ್ನು ಚುಚ್ಚಿ ಚುಚ್ಚಿ ಮಾತನಾಡುವವರಿರಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಬಡವನಾಗಿರುವ, ಬಡವಳಾಗಿರುವ ನಿನ್ನ ಮೊರೆಗೆ ಕಿವಿಗೊಡುವಂತಹ ವ್ಯಕ್ತಿ ಒಬ್ಬನೇ ಒಬ್ಬನು, ಆ ದೇವರು ಮಾತ್ರವೇ. ಮನುಷ್ಯನು ನಿನಗೆ ಕಿವಿಗೊಡುತ್ತಾನೆ ಎಂಬುದಾದರೂ ಸಹ ಸ್ವಾರ್ಥಕ್ಕಾಗಿ ನಿನ್ನನ್ನು ಅವನು ಉಪಯೋಗಿಸಿಕೊಳ್ಳುತ್ತಾನೆ. ನಿನ್ನ ಬಡತನದ ನಿಮಿತ್ತವಾಗಿ ನಿನ್ನನ್ನು ಜೀತಗಾರನಾಗಿ ಮಾರ್ಪಡಿಸಿಕೊಳ್ಳುತ್ತಾನೆ. ಅವನು ಹೇಳುವುದೆಲ್ಲವನ್ನು ಕೈಕಟ್ಟಿ ಕೇಳುವ ಗುಲಾಮನಾಗಿಸಿಕೊಳ್ಳುತ್ತಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಕೀರ್ತನೆಗಾರ 69ನೇ ಅಧ್ಯಾಯದಲ್ಲಿ 33ನೇ ವಚನದಲ್ಲಿ ಹೇಳುತ್ತಾನೆ, ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸೆಹನು. ಹೌದು ಪ್ರಿಯರೇ, ದೇವರು ಬಡಬಗ್ಗರ ಮೇಲೆ ಕರುಣೆ ತೋರುವಂತಹ ದೇವರು. ಸೆರೆಯಲ್ಲಿರುವಂತಹ ತನ್ನವರನ್ನ ಎಂದಿಗೂ ತಿರಸ್ಕರಿಸುವುದಿಲ್ಲ. ತಿರಸ್ಕರಿಸದ ದೇವರ ಮುಂದೆ ನೀನಿದ್ದೀಯ ನನ್ನ ಸಹೋದರ ಸಹೋದರಿ. ಬಡತನ ಎಂದು ನೋಡುವಾಗ ಕೇವಲ ಹಣವಿಲ್ಲದಿದ್ದರೆ ಬಡತನವ ಎಂಬುದಾಗಿ ಅಲ್ಲ. ನಿನ್ನಲ್ಲಿ ಜ್ಞಾನವಿಲ್ಲದಿದ್ದರೂ ಸಹ ನೀನು ಜ್ಞಾನದಲ್ಲಿ ಬಡತನವುಳ್ಳವನು, ವಿಶ್ವಾಸದಲ್ಲಿ ಬಡತನವುಳ್ಳವನು, ಪ್ರಾರ್ಥನೆಯಲ್ಲಿ ಬಡತನವುಳ್ಳವನು, ನಿನ್ನ ಕುಟುಂಬ ಜೀವಿತದಲ್ಲಿ ಸನ್ಮಾರ್ಗದಲ್ಲಿ ಬಡತನವಿರುವವನು, ನಿನ್ನ ಆಧ್ಯಾತ್ಮಿಕತೆಯಲ್ಲಿ ಬಡತನವಿರುವವನು, ದೇವರೊಂದಿಗೆ ಸಂಬಂಧದಲ್ಲಿ ನೀನು ಬಡತನದಲ್ಲಿರುವವನು. ಹೀಗೆ ಬಡತನವು ಅನೇಕ ವಿಧದಲ್ಲಿ ನಿನ್ನಲ್ಲಿದೆ. ಆ ಎಲ್ಲ ಬಡತನವನ್ನ ದೇವರಿಗೆ ಸಮರ್ಪಿಸು ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಸುಪ್ರಭಾತದ ಈ ಚಿಂತನೆಯಲ್ಲಿ ನಿನ್ನಲ್ಲಿರುವಂತಹ ಬಡತನಗಳನ್ನ ದೇವರಿಗೆ ಸಮರ್ಪಿಸು. ಏಕೆಂದರೆ ದೇವರು ನಿನ್ನ ಬಡತನಕ್ಕೆ ಕಿವಿಗೊಡದೇ ಇರುವುದಿಲ್ಲ. ನನ್ನ ನಾಮದಲ್ಲಿ ನೀನು ಏನನ್ನು ಕೇಳಿದರೂ ನಾನದನ್ನು ನಿನಗೆ ದಯಪಾಲಿಸುವೆನು ಎಂಬುದಾಗಿ ಪ್ರಭು ಯೇಸು ಹೇಳಿದ್ದಾರೆ. ಹಾಗೆಯೇ ನನ್ನ ನಾಮದಲ್ಲಿ ನನ್ನ ಪಿತನಲ್ಲಿ ಕೇಳಿಕೊಳ್ಳುವ ಪ್ರತಿಯೊಬ್ಬನು ಅದನ್ನು ಪಡೆದುಕೊಳ್ಳುತ್ತಾನೆ ಎಂಬುದಾಗಿಯೂ ಸಹ ಹೇಳುತ್ತಾರೆ.
ಕೇಳಿರಿ, ಕೊಡಲಾಗುವುದು ಎಂಬುದಾಗಿಯೂ ಸಹ ಹೇಳುತ್ತಾರೆ. ಪ್ರಿಯರೇ, ಬಡವನಾಗಿರುವ ನಾನು ಮತ್ತು ನೀವು ದೇವರ ಮುಂದೆ ನಮ್ಮನ್ನು ತೋಡಿಕೊಳ್ಳುವುದಕ್ಕೆ ನಾವು ಸಜ್ಜರಾಗಬೇಕು. ಕೀರ್ತನೆಗಾರನಂತೆ ನಾವು ಪ್ರಾರ್ಥಿಸಬೇಕು, ಭರವಸೆ ಇರಬೇಕು. ಕೀರ್ತನೆಗಾರನ ಭರವಸೆ ನೋಡಿ, ಅವನು ತನ್ನ ಭರವಸೆಯಲ್ಲಿ ಮಾತನಾಡುತ್ತಾನೆ. ದೇವರು ಬಡಬಗ್ಗರಿಗೆ ಕಿವಿಗೊಡದೆ ಇರುವುದಿಲ್ಲ, ಅವನು ಕಿವಿಗೊಡುತ್ತಾನೆ ಎಂಬುದಾಗಿ. ಸೆರೆಯಲ್ಲಿರುವಂತಹ ತನ್ನವರನ್ನ, ದೇವರ ಮಕ್ಕಳನ್ನ ಅವನೆಂದಿಗೂ ತಿರಸ್ಕರಿಸುವುದಿಲ್ಲ ಎಂಬುದಾಗಿ ಹೇಳುತ್ತಾರೆ. ಈ ವಿಶ್ವಾಸ ನಮ್ಮಲ್ಲಿ ಇರಬೇಕು. ದೇವರು ನನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬ ವಿಶ್ವಾಸ, ಭರವಸೆ ನಮ್ಮದಾಗಬೇಕು. ದೇವರು ನನ್ನನ್ನು ಎಂದಿಗೂ ಬಡತನದಲ್ಲಿಯೇ ಬಿಡುವುದಿಲ್ಲ, ಹಸಿವಿನಲ್ಲಿಯೇ ಬಿಡುವುದಿಲ್ಲ, ಸಾಲದಲ್ಲಿಯೇ ಬಿಡುವುದಿಲ್ಲ, ನನಗೆ ಬಿಡುಗಡೆಯನ್ನು ಕೊಡುತ್ತಾರೆ. ರೋಗದಲ್ಲಿಯೇ ಬಿಡುವುದಿಲ್ಲ, ನನಗೆ ಬಿಡುಗಡೆಯನ್ನು ಕೊಡುತ್ತಾರೆ. ಅಸ್ವಸ್ಥತೆಯಲ್ಲಿ ಬಿಡುವುದಿಲ್ಲ, ನನಗೆ ಬಿಡುಗಡೆಯನ್ನು ಕೊಡುತ್ತಾರೆ. ನನ್ನ ಕುಟುಂಬದ ಹೋರಾಟಗಳಲ್ಲಿಯೇ ಬಿಡುವುದಿಲ್ಲ, ನನಗೆ ಬಿಡುಗಡೆಯನ್ನು ಕೊಡುತ್ತಾರೆ. ನನ್ನ ಕುಟುಂಬದಲ್ಲಿ ಸದಾ ಶಾಂತಿ ಸಮಾಧಾನ ಇರಲಾಗಿದೆ, ಹಾಗೆಯೇ ಬಿಡುವುದಿಲ್ಲ, ನನಗೆ ಶಾಂತಿ ಸಮಾಧಾನ ದೇವರು ಕೊಡುತ್ತಾರೆ, ನನಗೆ ಬಿಡುಗಡೆಯನ್ನು ಕೊಡುತ್ತಾರೆ. ಏಕೆಂದರೆ ನಾನು ಆತನವನಾಗಿದ್ದೇನೆ ಎಂಬ ವಿಶ್ವಾಸ ನಮಗಿರಬೇಕು. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ದೇವರಲ್ಲಿ ನೀನು ಎಷ್ಟರ ಮಟ್ಟಿಗೆ ಭರವಸೆ ಇಟ್ಟಿದ್ದೀಯಾ? ಚಿಂತಿಸು, ಚಿಂತಿಸು. ಕೀರ್ತನೆಗಾರ 69ನೇ ಅಧ್ಯಾಯ 33ನೇ ವಚನ, ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸನು. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 33. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿಹನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ ವಾಕ್ಯ 33. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಯ ತನ್ನವರನ್ನು ತಿರಸ್ಕರಿಸನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 33. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ 33ನೇ ವಾಕ್ಯ. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸಿರನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 3ನೇ ವಾಕ್ಯ. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 33ನೇ ವಾಕ್ಯ. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿರ ತನ್ನವರನ್ನು ತಿರಸ್ಕರಿಸನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 69 ವಾಕ್ಯ 33. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿರುವ ತನ್ನವರನ್ನು ತಿರಸ್ಕರಿಸದಿರನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಈ ಚಿಂತನೆಗಳ ಮೂಲಕವಾಗಿ ನೀವು ನಮಗೆ ಕೊಟ್ಟು ನಿಮ್ಮಲ್ಲಿರುವಂತಹ ಭರವಸೆಯನ್ನು ನಾವು ಪ್ರಕಟಿಸುತ್ತಾ ಇದ್ದೇವೆ ರಾಜ. ಸ್ವಾಮಿ, ಕರುಣೆ ತೋರಿ, ದಯೆ ತೋರಿರಿ ರಾಜ. ಈ ಸುಮಧುರವಾದ ಸುಂದರ ಈ ಬೆಳಗಿನ ಚಿಂತನೆಯಲ್ಲಿ ನಮ್ಮನ್ನೇ ನಾವು ನಿಮಗೆ ಸಮರ್ಪಿಸಿ ಪ್ರಾರ್ಥಿಸುವಾಗ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ನಿಮ್ಮ ಅನಂತ ಪ್ರೀತಿಯಿಂದ ತುಂಬಿರಿ ರಾಜ. ನಮ್ಮ ಬಡತನಗಳನ್ನು ನೀಗಿಸಿರಿ ರಾಜ. ನಮ್ಮ ಸೆರೆವಾಸಗಳನ್ನು ನೀಗಿಸಿರಿ ರಾಜ. ಕುಟುಂಬದಲ್ಲಿ ಸಮಾಧಾನ ಶಾಂತಿಯನ್ನು ಕರುಣಿಸಿ, ಅಭಿವೃದ್ಧಿಯನ್ನು ಕರುಣಿಸಿ, ಬಿಡುಗಡೆಯನ್ನು ಕರುಣಿಸಿರಿ ರಾಜ. ನಮ್ಮನ್ನು, ನಮ್ಮ ಮಕ್ಕಳನ್ನು, ನಮ್ಮ ಪತಿಯನ್ನು, ಪತ್ನಿಯನ್ನು, ಹೆತ್ತವರನ್ನು, ಒಡಹುಟ್ಟಿದವರನ್ನು, ಕುಟುಂಬದಲ್ಲಿರುವಂತಹ ಸರ್ವರನ್ನು ಆಶೀರ್ವದಿಸಿರಿ ರಾಜ. ಈ ದಿನ ನಾವು ಮಾಡುವ ಕಾರ್ಯ ಕೆಲಸಗಳು ಸಫಲವಾಗುವಂತೆ, ಪ್ರಯಾಣಗಳು ಆಶೀರ್ವಾದಕರವಾಗುವಂತೆ, ಸ್ವಾಮಿ, ಅತಿಯಾಗಿ ವಿಶ್ವಾಸದಲ್ಲಿ ದೃಢಹೊಂದಿ ನಿಮ್ಮಲ್ಲಿ ಸದಾ ಐಕ್ಯವಾಗಿ ನಾವು ಜೀವಿಸುವಂತಹ ಕೃಪೆಯನ್ನು, ಜ್ಞಾನವನ್ನು, ಅರಿವನ್ನು ನಮಗೆ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್.
ಆಮೇನ್.
ಅಮೇನ್.
ಆಮೇನ್.